ಇದು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ನಮ್ರತಾ ತಾಯಿ ಅಂತಲೇ ಹೇಳ್ಬೋದು. ಹೌದು, ನಮ್ರತಾ ತಾಯಿ ನೋಡಿ ತುಂಬಾ ಸಂತೋಷ ಪಟ್ಟಿದ್ದಾರೆ ನಮ್ರತಾ. ಇನ್ನೊಂದು ಕಡೆ ಇಲ್ಲಿ ಪ್ಲೇ ಆ್ಯಂಡ್ ಪಾಸ್ ಅನ್ನೋ ಟಾಸ್ಕನ್ನು ಕೂಡ ಕೊಟ್ಟಿದ್ದಾರೆ. ಈ ವಾರ ಪೂರ್ತಿ ಪ್ಲೇ ಆ್ಯಂಡ್ ಪಾಸ್ ಟಾಸ್ಕನ್ನು ಕೊಟ್ಟಿದ್ದಾರೆ. ಇನ್ನು ಎಲ್ಲರ ಮನೆಯವರು ಕೂಡ ಈ ವಾರ ಕುಟುಂಬ ಸಮೇತ ಬರ್ತಾರೆ. ಹಾಗೆ ಅಲ್ಲಿಗೆ ಪ್ಲೇ ಮತ್ತು ಪಾಸ್ ಮಾಡಿ ಬಿಗ್ ಬಾಸ್ ನಡೆಸ್ತಿದ್ದಾರೆ. ಇದರಂತೆ ಮೊದಲನೇ ಪ್ಲೇ ಮತ್ತು ಪಾಸಲ್ಲಿ ಬಂದಿದ್ದು ಕುಟುಂಬ ಅಂದರೆ ಅದು ನಮ್ರತಾ ತಾಯಿ. ಹೌದು, ನಮ್ರತಾ ತಾಯಿ ಬರ್ತಿದ್ದಂಗೆ ನಮ್ರತೆಗೆ ಕಣ್ಣಂಚಲ್ಲಿ ನೀರು ಬಂದ್ಬಿಡುತ್ತೆ. ಮುಂದೆ ಕುಳಿತುಕೊಂಡು ಮಗುನ ಇಟ್ಟು ಮಾತಾಡ್ಸಿಸ್ತಾರೆ. ಹಾಗೆ ಅವ್ರ ಕೈ ಕೆನ್ನೆಲ್ಲ ಮುಟ್ಟಿಸ್ತಾರೆ. ಆದರೂ ಕೂಡ ನಮ್ರತಾ ಏನು ಎಕ್ಸ್ಪ್ರೆಷನ್ ಮಾಡೋಂಗಿಲ್ಲ, ಯಾಕೆಂದರೆ ಫಾಸ್ಟ್ ಟಾಸ್ಕನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಿಗ್ ಬಾಸ್ ಪಾಸ್ ಮಾಡಿರ್ತಾರೆ. ಇದನ್ನು ನೋಡಿದಂಥ ಫುಲ್ ಶಾಕ್ ಆಗಿ ಹೋಗ್ತಾರೆ ಇಡೀ ಬಿಗ್ ಬಾಸ್ ತಂಡ ಅಂತಲೂ ಕೂಡ ಹೇಳ್ಬೋದು. ನಂತರ ನಮ್ರತಾ ತಾಯಿ ಕೂಡ ಕೇಳ್ಕೊಳ್ತಾರೆ ಬಿಗ್ ಬಾಸ್ಗೆ, ದಯವಿಟ್ಟು ನನ್ನ ಮಗಳಿಗೆ ಮಾತಾಡ್ಸೋ ಅವಕಾಶ ಮಾಡಿಕೊಡಿ ಅಂತಲೂ ಕೂಡ ಕೇಳ್ಕೊಳ್ತಾರೆ. ಆಗ ಒಂದು ನಿಮಿಷ ಅಂದರೆ ಅರವತ್ತು ಸೆಕೆಂಡ್ಗಳ ಟಾಸ್ಕನ್ನು ಕೊಟ್ಟು ಅಷ್ಟರಲ್ಲಿ ಮಾತಾಡ್ಸೋಂಥ ವ್ಯವಸ್ಥೆ ಮಾಡ್ತಾರೆ. ಅಷ್ಟೇ ನಮ್ರತಾ ಅವ್ರ ತಾಯಿಗೆ ಮಾತಾಡ್ಸ್ತಿರ್ತಾರೆ. ಮಾತಾಡಿಸ್ತಾ ಟೈಮ್ ಕೂಡ ಮೂವ್ ಆಗ್ತಾನೆ ಇರುತ್ತೆ. ಅಷ್ಟೇ ಕಣ್ಣಂಚಲ್ಲಿ ನೀರೆಲ್ಲ ಬರುತ್ತೆ. ಜೋರಾಗಿ ತಪ್ಕೊಂಡು ನಾನು ಬರ್ತೀನಿ ಕರ್ಕೊಂಡು ಹೋಗು ಅಂತ ಹೇಳಿ ನಮ್ರತ ತನ್ನ ತಾಯಿಯ ಬಳಿ ಕೇಳ್ಕೊಳ್ಳೋದು.